ನಮಸ್ಕಾರ, ನಾನು ರಿದಾ ಎಂ ಡೋರಳ್ಳಿ, ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಸೆಂಟ್ ಅಂತೋನಿ ಪಬ್ಲಿಕ್ ಶಾಲೆ. ನಾನೀಗ ಪ್ರಸ್ತುತ ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಜೀವಾತ್ಮ ಇಲ್ಲದ ಶರೀರದ ಕಲ್ಪನೆಯು ಹೇಗೆ ಅಸಾಧ್ಯವೋ, ಮಕ್ಕಳೇ ಇಲ್ಲದ ಶಾಲೆಯ ಕಲ್ಪನೆಯು ಹೇಗೆ ಅಸಾಧ್ಯವೋ, ಸಂವಿಧಾನ ಇಲ್ಲದ ರಾಷ್ಟ್ರದ ಕಲ್ಪನೆಯು ಹೇಗೆ ಅಸಾಧ್ಯವೋ, ಹಾಗೆಯೇ ಮೌಲ್ಯಗಳಿಲ್ಲದ ಶಿಕ್ಷಣವೂ ಕೂಡ ಅರ್ಥಹೀನವಾಗಿದೆ. ಮೌಲ್ಯಗಳು ವ್ಯಕ್ತಿಯ ವ್ಯಕ್ತಿತ್ವ ರೂಪಕಗಳಾಗಿದ್ದಂತೆ ಶಿಕ್ಷಣದ ಮೆರಗೂ ಆಗಿವೆ. ಮೌಲ್ಯಗಳ ಅರ್ಥವೇನೆಂದರೆ ಬದುಕನ್ನು ವ್ಯಕ್ತಿಯು ಚೆನ್ನಾಗಿ ಇರಿಸಿಕೊಳ್ಳಲು ಅಳವಡಿಸಿಕೊಂಡಿರುವ ಗುಣ ಸ್ವಭಾವಗಳು. ಮೌಲ್ಯಗಳು ಎಂದರೆ ಬದುಕನ್ನು ಹಿತಕಾರಿಯಾಗಿಸುವ ಆಭರಣಗಳು. ಮೌಲ್ಯಗಳು ಉಳ್ಳವನ ಬದುಕು ಮುದ್ದು ಬರುವಂತಿಕ್ಕು, ಮೌಲ್ಯಗಳಿಲ್ಲದವನ ಬದುಕು ಹಾಳೂರು ಹದ್ದಿನಂತಿಕ್ಕು ಎನ್ನುವಂತೆ ನಾವು ಕಾಣುವ ಇಂದಿನ ಈ ನಾಗರಿಕ ಸಮಾಜದಲ್ಲಿ ಮೌಲ್ಯಹೀನ ಅನಾಗರಿಕ ವ್ಯಕ್ತಿಗಳಿಂದ ಅತ್ಯಾಚಾರ, ಕೋಮು ಸಂಘರ್ಷ, ಅಸಮಾನತೆ, ಹೆಣ್ಣು ಶಿಶು ಹತ್ಯೆ ಮತ್ತು ಮಹಿಳಾ ಹಿಂಸೆಗಳಂತಹ ಅನೇಕ ಸಮಾಜಘಾತುಕ ಸನ್ನಿವೇಶಗಳನ್ನು ಕಾಣುತ್ತೇವೆ. ಸಮಾಜಘಾತುಕ ಸನ್ನಿವೇಶಗಳ ನಿರ್ಮೂಲನೆಗೆ ಮೌಲ್ಯಾಧಾರಿತ ಶಿಕ್ಷಣ ಬೇಕು. ಅದಕ್ಕಾಗಿಯೇ 1948ರಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ನರ ಅಧ್ಯಕ್ಷತೆಯಲ್ಲಿ ರಚಿತ ವಿಶ್ವವಿದ್ಯಾನಿಲಯದ ಎಲ್ಲ ಶಿಕ್ಷಣ ಸಂಸ್ಥೆಗಳು ದೈನಂದಿನ ಪ್ರಾರಂಭದ ಮೊದಲು ಧ್ಯಾನ ಮಾಡಲು ತಿಳಿಸಿದೆ. 1952ರ ಮೊದಲಿಯಾರ್ ಆಯೋಗವು ಮುಂಜಾನೆ ಸಮಯದಲ್ಲಿ ಸೂಕ್ತ ವ್ಯಕ್ತಿಗಳಿಂದ ಉಪನ್ಯಾಸಕ್ಕೆ ಸೂಚನೆ ನೀಡಿದೆ. 1964ರ ಕೊಠಾರಿ ಶಿಕ್ಷಣ ಆಯೋಗವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶಿಕ್ಷಣದಲ್ಲಿ ನೈತಿಕ, ಸಾಮಾಜಿಕ, ಆಧ್ಯಾತ್ಮಿಕ ಶಿಕ್ಷಣಕ್ಕಾಗಿ ವಾರದಲ್ಲಿ ಕನಿಷ್ಠ 2 ಅವಧಿ ನೀಡಬೇಕೆಂದು ತಿಳಿಸಿದೆ. ಶ್ರೀ ಪ್ರಕಾಶ್ ಸಮಿತಿಯು ಶಾಲೆಯಲ್ಲಿ ಮುಂಜಾನೆ ಸಮೂಹ ಗೀತೆ, ಪ್ರವಾದಿ ಮತ್ತು ಸಂತರ ತತ್ವಕಥೆಗಳನ್ನು ಹೇಳಲು ತಿಳಿಸಿದೆ. ಶಿಕ್ಷಣದಲ್ಲಿ ಮೌಲ್ಯಗಳು ಸೇರಿಸುವುದರಿಂದ ಮೌಲ್ಯಗಳು ಮಗುವಿನಲ್ಲಿ ಬದ್ಧತೆ, ಅಹಿಂಸೆ, ಪ್ರಾಮಾಣಿಕತೆ, ಸತ್ಯ, ಪ್ರೀತಿ, ಶಾಂತಿ, ಸಹಕಾರ, ವಿಶ್ವಾಸಗಳಂತಹ ಮೌಲ್ಯಗಳಿಂದ ಸುಂದರ ವ್ಯಕ್ತಿತ್ವ, ಸುಂದರ ವ್ಯಕ್ತಿತ್ವಗಳಿಂದ ಸುಂದರ ಸಮಾಜದ ನಿರ್ಮಾಣ ಸಾಧ್ಯ. ಇಂತಹ ಸುಂದರ ಸಮಾಜದಲ್ಲಿ ಭ್ರಾತೃತ್ವ, ಜಾತ್ಯತೀತತೆ, ಸಮಾನತೆ, ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯಗಳಂತಹ ಮೌಲ್ಯಗಳಿಂದ ಸಂವಿಧಾನಿಕ ಮೌಲ್ಯಗಳು ಪ್ರಬಲಗೊಂಡು ರಾಷ್ಟ್ರದ ಸಮಗ್ರತೆಯನ್ನು ಗಟ್ಟಿಗೊಳ್ಳುತ್ತದೆ. ಭಾರತವು ವಿಶ್ವದ ಬಹುದೊಡ್ಡ ಗಣರಾಜ್ಯ ಮಾತ್ರವಲ್ಲ, ಜಗತ್ತಿನ ಬಹುದೊಡ್ಡ ಮೌಲ್ಯಗಳ ದೇಶವಾಗಿದೆ ಎಂಬುದನ್ನು ಸ್ವಾಮಿ ವಿವೇಕಾನಂದವರಿಂದ ನಿಮಗೆಲ್ಲ ಗೊತ್ತಾಗಿದೆ. ಜಗತ್ತಿನ ಬಹುತೇಕ ದೇಶಗಳು ನಮ್ಮ ಮೂಲ ಸಾಹಿತ್ಯ ಆಧಾರಗಳನ್ನು ಬಳಸಿಕೊಂಡು ಭಾರತೀಯರ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯಗಳನ್ನು ಬಳಸಿ, ಪ್ರೀತಿಸಿ ಅಳವಡಿಸಿಕೊಂಡಿದ್ದಾರೆ. ಕೊನೆಯದಾಗಿ, ಮಕ್ಕಳು ಶಿಕ್ಷಣದಲ್ಲಿ ಮಾನವೀಯ ಮೌಲ್ಯಗಳ ಬಗ್ಗೆ ಕಲಿತು ನಮ್ಮ ಸಂವಿಧಾನ ಮೌಲ್ಯಗಳು ಅನುಪಾಲಕರಾಗಿ, ಆದರ್ಶ ನಾಗರಿಕರಾಗಿ ಹೊರಹೊಮ್ಮುತ್ತಾರೆ. ಜೈ ಹಿಂದ್. ಧನ್ಯವಾದಗಳು.